ಹುಡುಗರು ಸ್ಕೂಲ್ಗೆ ಹೋಗಿ ಬರುತ್ತೆ, ಹೊಳೆ ಬರ್ಬೇಕು ನಾವು.
ಸ್ಕೂಲ್ಗೆನ ಟ್ಯೂಷನ್?
ಟ್ಯೂಷನ್ಗೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ 6 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಕ್ಕಂತೀನಿ. ಮಕ್ಕಳು ಟ್ಯೂಷನ್ಗೆ ಹೋಗ್ಯಾರ. ಸೊ ಅವ್ರು ಬರುವಾಗ ಸ್ವಲ್ಪ ಹೊರ ಕೆಲಸ ಐತಿ. ಹೊರ ಕೆಲಸ ಅಂತಂದ್ರ ಅದ ಗ್ರೋಸರಿ ಶಾಪಿಂಗ್ ಅದೆಲ್ಲ ಐತಿ. ಮುಂಜಾನೆನ ಹೋಗ್ಬೇಕು ಅಂತ ಅನ್ಕೊಂಡ್ವಿ, ಅದು ಇದು ಕೆಲಸ ಅಂತೇಳಿ ಆಗ್ಲಿಲ್ಲ ನೋಡ್ರಿ. ಈವ್ನಿಂಗ್ ಆಗೇ ಬಿಡ್ತು. ಸೊ ಈಗ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಬರ್ರಿ. ಡಿಮಾರ್ಟಿಗೆ ಹೊಂಟೇವಿ.
ಡಿಮಾರ್ಟ್ಗೆ ಹೋಗಿ ಒಂದಿಷ್ಟು ರೇಷನ್ ತೊಗೊಂಡು.
ರೇಷನ್ ತಗೊಂಡ್ಬರೋದೈತಿ ಮತ್ತು ಒಂದ್ ಮತ್ತೆ ಬೇರೆ ಕೆಲಸನೂ ಐತಿ. ಇನ್ನು ಎಷ್ಟೊಂದು ಕೆಲಸ ಐತಿ ಇವತ್ತು ಆಕ್ಚುಲಿ ಹೇಳ್ಬೇಕು ಅಂತಂದ್ರ. ಯಾವ್ದು ಆಗ್ಲಿಲ್ಲ ನೋಡ್ರಿ. ಏನೋ ಪ್ಲಾನ್ ಇಟ್ಕೊಂಡಿದ್ವಿ, ಒಂದಲ್ಲ ಎರಡಲ್ಲ ಅಂತ ಇವೆಲ್ಲಾ ಕೆಲಸನೂ ಒಂದಲ್ಲ ದಿನ ಮಾಡಕ್ ಆಗ್ಲಿಲ್ಲ. ಇನ್ನೇನ್ 6 ಗಂಟೆ
ಆನ್ಲೈನ್ ಅರಿವಿ ತೊಗೊಂಬರಕಡೆ ಅದ್ರಾಗ ಟೈಮ್ ಹೋಗ್ಬಿಡ್ತೀನಿ. ಅವರು ಮೆಸೇಜ್ ಬಂದು ಬರ್ತಾವ ಅಂತೇಳಿ ಅದನ್ನ
ಮೆಸೇಜ್ ಬಂದು ಒಂದಲ್ಲ ಎರಡಲ್ಲ ಅಂತ
ಎರಡು ಬಂತು.
ಎರಡು ಆರ್ಡರ್ ಬಂದಿತ್ತು. ಮೀಶೋದೊಳಗೆ ಡ್ರೆಸ್ ಆರ್ಡರ್ ಮಾಡಿದ್ದೆ. ಸೊ ಎರಡು ಡ್ರೆಸ್ ಇವತ್ತ ಬಂದು ನೋಡ್ರಿ. ಒಂದ ಸರ್ತಿ ಬಂದ್ರೆ ಏನು ಆಗ್ತಿರಲ್ಲ. ಒಂದ್ ಡ್ರೆಸ್ ಬೆಳಗ್ಗೆ ಬಂತು, ಇನ್ನೊಂದ್ ಡ್ರೆಸ್ ಮಧ್ಯಾಹ್ನ ಹಿಂಗ್ ಬಂತು. ಸೊ ಹಂಗಾಗಿ ಅಲ್ಲೇ ಟೈಮ್ ಆಗ್ಬಿಡ್ತು. ಮತ್ ಹಸ್ಬೆಂಡ್ ಅದು ಇದು ಕೆಲಸ ಅಂತ ಇವ್ರು ಹೊರಗೆ ಹೋಗಿದ್ರು. ಹೋದಾಗ ಹೋದ್ರ ಜಲ್ದಿ ಬರ್ಲೇ ಇಲ್ಲ. ಜಲ್ದಿ ಬಂದಿದ್ರೆ ಏನಾರು ಆಗ್ತಿತ್ತು. ಅರವಿಂದ್ ಒಂದ್ 3 ಗಂಟೆ ಹಿಂಗ್ ಬಂದ್ಬಿಡ್ತಾನ. ಅರವಿಂದ್ ಬಂದು ಒಂದ್ ತಾಸಿಗೆ ಅನಿತಾ ಬಂದ್ಬಿಡ್ತಾಳ. ಸೊ ನಾವೆಲ್ಲರೂ ಹೊರಗೆ ಹಿಂಗ್ ಹೋಗ್ತೀವಿ ಅಂತಂದ್ರ, ಶಾಪಿಂಗ್ ಅದು ಇದು ಕೆಲಸ ಮಾಡ್ಕೊಂಡ್ ಬರೋದಿತ್ತು ಅಂತಂದ್ರ, ಏನಿಲ್ಲ ಅಂದ್ರೆ 3 ಗಂಟೆ ಒಳಗನ ನಮ್ ಕೆಲಸ ಮುಗಿಸ್ಕೊಂಡು ಬರ್ಬೇಕು ನೋಡ್ರಿ. ಅಂದ್ರ ನಮ್ದು ಹೊರಗಡೆ ಕೆಲಸ ಆಗ್ತೈತಿ. 3 ಗಂಟೆ ಮ್ಯಾಗ, 3 ಗಂಟೆನೂ ಅಲ್ಲ, ಹಿಂಗ 2:30, 2:30 ಅಷ್ಟೊತ್ತಿಗೆ ಹೊರಗಿನ ಕೆಲಸ ಮುಗಿಸ್ಕೊಂಡು ಬರ್ಬೇಕು.
ಬರ್ಬೇಕು.
2:30 ಆಯ್ತು ಅಂತಂದ್ರೆ ಯಾವ ಕೆಲಸನೂ ಆಗಲ್ಲ. ಅವ್ರು ನೆಕ್ಸ್ಟ್ ಟ್ಯೂಷನ್ಗೆ ಕಳ್ಸಿನ ಮತ್ತ ನಾವು ಹೊರಗದು ಹೋಗ್ಬೇಕಾಗತ್ತ. ಸೊ ಬರ್ರಿ, ಈಗ ನಾವು ಹೋಗುಣಂತ. ಸೊ ಫ್ರೆಂಡ್ಸ್, ಈಗ ನೋಡ್ತಿರ್ಬೋದು ಡಿಮಾರ್ಟ್ ಒಳಗೆ ಅದೀವಿ. ಡಿಮಾರ್ಟ್ ಒಳಗೆ ಬಂದ ಕೂಡಲೇ ಫಸ್ಟು ಇಡ್ಲಿ ರವೆ ಕಾಣಿಸೋದು. ಸೊ ಅವನ್ನ ತೊಗೊಂಡು ಈಗ ನೆಕ್ಸ್ಟು ಗ್ರೋಸರಿ ಶಾಪಿಂಗ್ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಇದು ಅವಲಕ್ಕಿ ಅದು ಬೇಕಾಗಿದ್ವು. ಹಸ್ಬೆಂಡ್ ಅವಲಕ್ಕಿ ಅದು ತೊಗೊಂಡ್ರೆ ಆ್ಯಂಡ್ ಸಾಬುದಾನಿ ಮನ್ಯಾಗಿದ್ದು. ಸೊ ಸಾಬುದಾನಿ ಏನು ತೊಗೊಳೋದು ಬೇಡ, 1 ಕೆಜಿ ಮ್ಯಾಗ ಅಕ್ಕವು. ಸೊ ಅಷ್ಟು ಅದಾವು. ಸಾಬುದಾನಿ ರೆಸಿಪಿ ಅದು ಮಾಡ್ಬೇಕು ನೋಡ್ರಿ. ಒಟ್ಟು ಮಾಡೋಕ್ಕೂ ಆಗವಲ್ದು. ಯಾಕೆ ಆಗವಲ್ದು ಅಂತಂದ್ರೆ ಅದನ್ನು ಅಡ್ವಾನ್ಸ್ ಒಂದು ಮಿನಿಮಮ್ 2 ಅವರ್ ಅದು ನೆನೆಸಿಡ್ಬೇಕು. ಸೊ ಹಾಗಾಗಿ ಮಾಡೋಕ್ಕಾಗವಲ್ದು ನೋಡ್ರಿ. ಸೊ ಬೆಳಗಾವಿಯಲ್ಲಿರೋ ಡಿಮಾರ್ಟ್ ಬಂದು ಈ ರೀತಿಯಾಗಿ ಐತಿ ನೋಡ್ರಿ. ಒಳಗೆ ಬಂದ್ರೆ ವ್ಯೂ ಟೋಟಲ್ ಎರಡು ಅದಾವ ಇಲ್ಲಿ ಡಿಮಾರ್ಟ್. ಬೆಳಗಾವಿಯಲ್ಲಿ ಟೂ ಬ್ರ್ಯಾಂಚ್ ಅದಾವ ನೋಡ್ರಿ. ಬೆಳಗಾವಿಯಲ್ಲಿ ಏನಿಲ್ಲ ಅಂದ್ರೆ ಅರ್ಧಕ್ಕರ್ಧ ಮಂದಿ ಡಿಮಾರ್ಟಿಗೆ ಬರ್ತಾರಂತಂದು ಹೇಳ್ಬೋದು ಗ್ರೋಸರಿ ಶಾಪಿಂಗ್ಗೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಸಣ್ಣ ಸಣ್ಣ ಅದ ನೋಡ್ರಿ ಬೆಲ್ಲ. ಸೊ ಈ ರೀತಿ ಕೂಡ ರೆಡಿ ಮಾಡಕ್ಕಂತಾರೆ ಈಗ ಬೆಲ್ಲ. ಎಷ್ಟು ಕ್ಯೂಟಾಗಿ ಅದ ಇಟಿ ಈಟ.
ಬೈ ಒನ್ ಗೆಟ್ ಒನ್ ಇಲ್ಲ ನಾವು. ತಗೋ.
ಏನು ಇದನ್ನ ತಗೋಣ?
ಯಾವ ತಗೊಂತೀವಿ ನಾವು?
ಇದು 1.5 ಲೀಟರ್, ಇದು 2 ಲೀಟರ್.
ಯಾವುದು ಒಂದೂವರೆ?
ಇದು 1.5. ಇದು ಸ್ವಲ್ಪ
ಇದು?
ದೇಶಿ ಚಲೋ ಬರ್ತಲ್ಲ ಇದು.
ಮಾರ್ಕೆಟ್ ಒಳಗೆ ನಾವು ಗ್ರೋಸರಿ ಶಾಪಿಂಗ್ ಮಾಡೋ ಬದಲು ಸೊ ಇಲ್ಲಿ ಡಿಮಾರ್ಟ್ನಾಗ ಮಾಡಿದ್ರೆ ಒಂದಷ್ಟು ಅಮೌಂಟ್ನ ನಾವು ಸೇವ್ ಮಾಡ್ಬೋದು ನೋಡ್ರಿ. ಇಲ್ಲಿಕ್ಕಿಂತ ಸ್ವಲ್ಪ ಮಾರ್ಕೆಟ್ನಾಗ ಪ್ರೈಸ್ ಜಾಸ್ತಿ ಆಗತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಐಟಮ್ಸ್ ಅಷ್ಟೇ ಇಲ್ಲಿ ಜಾಸ್ತಿ ಆಗತ್ತೆ. ಸೊ ಇಲ್ಲಿ ಯಾವ ಐಟಮ್ ಇಲ್ಲಿ ಜಾಸ್ತಿ ಇರ್ತೈತಲ್ಲ, ಸೊ ಅದನ್ನು ನಾವು ಮಾರ್ಕೆಟ್ನಾಗ ತೊಗೊಂಡಿರ್ತೀವಿ. ಸೊ ಆಲ್ಮೋಸ್ಟ್ ಒಂದು 0.75% ನಾವು ಗ್ರೋಸರಿ ಶಾಪಿಂಗ್ ಎಲ್ಲ ಡಿಮಾರ್ಟ್ನಾಗನ ಮಾಡೋದು. ಎಲ್ಲೋ ಒಂದು 10-20% ಅಷ್ಟೇ ನಾವು ಮಾರ್ಕೆಟ್ ಒಳಗೆ ತೊಗೊತೀವಿ ನೋಡ್ರಿ. ಸೊ ನೀವು ಯಾವ ರೀತಿಯಾಗಿ ಗ್ರೋಸರಿ ಶಾಪಿಂಗ್ ಮಾಡ್ತೀರಿ? ಸೊ ನಿಮ್ಗೆ ಯಾವುದು ಚಲೋ ಅನಿಸ್ತೈತಿ? ಮಾರ್ಕೆಟ್ ಒಳಗೆ ಗ್ರೋಸರೀಸ್ ತೊಗೊಳೋದು ಚಲೋ ಅನಿಸ್ತೈತೋ ಅಥವಾ ಡಿಮಾರ್ಟ್ನಾಗನ ಚಲೋ ಅನಿಸ್ತೈತ ಅನ್ನೋದನ್ನ ಹೇಳ್ರಿ. ಆ್ಯಂಡ್ ಇನ್ನೊಂದೇನಂದ್ರೆ ಇಲ್ಲಿ ಪಟ ಪಟ ಅಂತ ಶಾಪಿಂಗ್ ಮುಗಿದು ಬಿಡ್ತೈತೆ ನೋಡ್ರಿ. ಅರ್ಧ ತಾಸು ಒಂದು ತಾಸ್ನಾಗೆಲ್ಲ ಶಾಪಿಂಗ್ ಆಗ್ತೈತೆ ಅಂತ ಹೇಳ್ಬೋದು. ಶಾಪಿಂಗ್ ಟ್ರೋಲಿನ ತೊಗೊಂಡು ನಮ್ಗೇನು ಬೇಕು ಅದನ್ನು ನೋಡಿಕೊಂಡು, ಅಕಸ್ಮಾತ್ ನಾವು ಮರ್ತಿದ್ರು ನೆನಪು ಮಾಡಿಕೊಂಡು ಅದು ಐಟಮ್ ನೋಡಿದಾಗ ನೆನಪಾಗ್ತೈತಿ. ಸೊ ನಮ್ಗೇನು ಬೇಕೋ ಒಂದು ಕಡೆಯಿಂದ ಸರ್ಚ್ ಮಾಡಿಕೊಂಡು ಶಾಪಿಂಗ್ ಟ್ರೋಲಿ ಒಳಗೆ ಹಾಕ್ಕೊಂಡು ಶಾಪಿಂಗ್ ಮಾಡ್ಬೋದು ನೋಡ್ರಿ. ನಮಗಂತೂ ಚಲೋ ಅನಿಸ್ತೈತಿ ಇಲ್ಲೇ.
ನೋಡಿ, ಇನ್ನೊಂದು ಬ್ಯಾಗ್ ತೊಗೊಂಬಂದಿಯಲ್ಲ, ಮತ್ತೆ ತಂದಿಲ್ಲ ಅಂತಂದು ಹೇಳ್ತೀವಿ ನೋಡ್ರಿ. ಒಂದು ಬ್ಯಾಗ್ ಹಿಡಿಲಿಲ್ಲ, ಸೊ ಎರಡು ಬ್ಯಾಗ್ ತೊಗೊಂಡ್ ಬರ್ಬೇಕು ಈಗ ಗ್ರೋಸರಿ ಶಾಪಿಂಗ್ ಮಾಡ್ತೀವಿ ಅಂತಂದ್ರೆ.
ಸೊ ಫೈನಲಿ ಡಿಮಾರ್ಟ್ ಶಾಪಿಂಗ್ ಮುಗೀತು ನೋಡ್ರಿ, ಗ್ರೋಸರಿ ಶಾಪಿಂಗು. ನಾವು ಶಾಪಿಂಗ್ ಮಾಡಿಕೊಂಡು ಹೊರಗೆ ಬರೋತ್ಲೆ ಕತ್ಲನ ಆಗ್ಬಿಟ್ಟೈತಿ. ಸೊ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಬೆಳಕಿತ್ತು ನಾವು ಹೋಗುವಾಗ. ಸೊ ಮಕ್ಕಳು ಸ್ಕೂಲ್, ಸಾರಿ, ಟ್ಯೂಷನ್ ಬಿಡೋ ಟೈಮ್ ಆಗೈತಿ ನೋಡ್ರಿ. ಕರೆಕ್ಟಾಗಿ ಟ್ಯೂಷನ್ ಬಿಡೋ ಟೈಮಿಗೆ ಈಗ ಮನೆಗೆ ಹೊಂಟೇವಿ. ಬೆಳಗಾವಿ ವ್ಯೂ ಯಾವ ರೀತಿಯಾಗಿ ಐತಿ ನೈಟ್ ಟೈಮ್ನಾಗ ಅಂಥೇಳಿ ಸೊ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಐತಿ ನೋಡ್ರಿ, ಫುಲ್ಲು ಲೈಟಿಂಗ್ಸು ಯಾವ ಕಡೆ ನೋಡಿದ್ರು.
ತಗೋ.
ಎಸ್, ಈಗ ನೋಡ್ರಿ ಮನೆಗೆ ಬಂದ್ವಿ. ನನ್ನ ಫೇವ್ರೆಟ್ ಚಾಕ್ಲೇಟ್ ಇದು. ಕ್ರಂಚ್ ಮಂಚ್. ಸ್ಪೈಸಿನ ಇಲ್ಲ. ಸ್ಪೈಸಿ ಇಲ್ಲ. ಎಸ್, ಈಗ ಡಿಮಾರ್ಟಿಗೆ ಹೋಗಿ ಗ್ರೋಸರಿ ಶಾಪಿಂಗ್ ಮಾಡ್ಕೊಂಡ್ ಬಂದೀವಿ ನೋಡ್ರಿ. ಹಸ್ಬೆಂಡ್ ಈಗ ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಬರಕ್ಕಂತೇಳಿ ಹೋಗ್ಯಾರ. ಇವತ್ತು ಸುಮಾರು ಕೆಲಸಗಳನ್ನ ಮಾಡ್ಕೋಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಯಾವುದೂ ಆಗಲಿಲ್ಲ. ಸೊ ಇದೊಂದು ಕೆಲಸ ಆಯ್ತು ನೋಡ್ರಿ. ಇನ್ನು ನೆಕ್ಸ್ಟ್ ಹಸ್ಬೆಂಡ್ಗೆ ಯಾವಾಗ ಹಾಲಿಡೇ ಇರುತ್ತೋ ಸೊ ಅವಾಗ ಅದಿನ್ನ ಆಗೋದು. ಸೊ ಈಗ ಮಕ್ಕಳು ಬರೋದ್ರೊಳಗೆ ರೈಸಿಗೆ ಇಟ್ಬಿಡ್ತೀನಿ. ರೈಸ್ ಖಾಲಿ ಆಗೈತಿ. ಮತ್ತು ಬಂದ ಕೂಡಲೇ ಅವ್ರು ಊಟ ಅಂತಾರ. ಬಂದ ಕೂಡಲೇ ಜ್ಯೂಸ್ ಅದಿರ್ತೈತಿ, ಜ್ಯೂಸ್ ಕುಡಿತಾರ. ಜ್ಯೂಸ್ ಬಾಟಲ್ ತೊಗೊಂಬಂದೈತಿ ಆ್ಯಂಡ್ ಬಾಳೆಕಾಯಿ ಚಿಪ್ಸ್ನು ತೊಗೊಂಬಂದೈತಿ.
ಏನು ತೊಗೊಂಬಂದಿರಿ ಮಮ್ಮಿ ಅಂತೇಳಿ ಕೇಳ್ತಾರ. ಸೊ ಅವ್ರಿಗೆ ಆಲೂಗಡ್ಡೆ ಚಿಪ್ಸ್ ಕೊಡಬೇಡ ಅಂತಂದು ಹೇಳ್ಯಾರ ಹಸ್ಬೆಂಡ್. ಸೊ ಹಂಗಾಗಿ ಅವ್ರಿಗಂತ ಬಾಳೆಕಾಯಿ ಚಿಪ್ಸ್ ತೊಗೊಂಬಂದೈತಿ. ಸೊ ಈಗ ರೈಸ್ ಗಿಟ್ಟಿದ್ದಾಯ್ತು ನೋಡ್ರಿ. ಸೊ ಅನ್ನ ಜೊತೆಗೆ ನುಗ್ಗೆ ಸೊಪ್ಪಿನ ಸಾಂಬಾರು ಐತಿ. ಸೊ ನೋಡ್ತಿರ್ಬೋದು, ಇದಾಗ್ತೈತಿ ಎಲ್ಲರಿಗೂ, ನಾಲ್ಕು ಮಂದಿಗೆ. ಆ್ಯಂಡ್ ಈಗ ಗ್ರಾಸರಿ ಶಾಪಿಂಗ್ ಮಾಡ್ಕೊಂಡು ಬಂದಿರಲ್ಲ, ತೆಗಿಬೇಕು ನೋಡಿ, ಮತ್ತು ಮೆಟ್ಟಿಗೆ ಹಚ್ಬೇಕು ಈಗ. ಸೊ ಒಂದ ಚೀಲ ತುಂಬುತ್ತ ಅನ್ನೋದನ್ನ ನನಗೆ ಡೌಟ್ ಇತ್ತು. ಸೊ ಅಂಥದ್ರೊಳಗೆ ಎರಡೆರಡು ಚೀಲ ತುಂಬ್ಕೊಂಬಂದೀವಿ ಶಾಪಿಂಗ್ ಹೋಗಿ. ಬೆಲ್ಲ ತೊಗೊಂಬರ್ಬೇಕು ಅಂಥೇಳಿ ಅಂದ್ಕೊಂಡಿದ್ದೆ, ಮತ್ತು ಅಷ್ಟು ಚೆನ್ನಾಗಿ ಬೇಳೆ ಖಾಲಿಯಾಗಿದ್ದು, ಆ್ಯಂಡ್ ಮಡಕೆ ಕಾಳು ಖಾಲಿಯಾಗಿದ್ದು, ಆ್ಯಂಡ್ ರವೆ. ಸೊ ಇಷ್ಟಷ್ಟ ಇದ್ದಿದ್ದು ಹೋಗುವಾಗ ತೊಗೊಂಬರ್ಬೇಕು ಅಂತೇಳಿ. ಆ್ಯಂಡ್ ಅವಲಕ್ಕಿನೂ ಒಂದು ಸ್ವಲ್ಪ ಇದ್ದು, ಸೊ ಅವಲಕ್ಕಿ ತೊಗೊಂಬಂದೈತಿ. ಅಂದ್ರೆ ಅಲ್ಲಿ ಹೋಗಿಂದ ನೋಡ್ತೀವಲ್ಲ, ಸೊ ಒಂದೊಂದು ನೆನಪಾಗ್ತಾವು, ತೊಗೊಂಬಂದ್ರತ ಅಂತೇಳಿ ಹೋದೆ. ಸೊ ನೋಡಿದ್ರೆ ಎರಡು ಬ್ಯಾಗ್ ಫುಲ್ ಆಗೈತಿ. ಬಂದು ನೋಡ್ರಿ.
ಡಿಮಾರ್ಟಿಗೆ ಹೋಗ್ ಬಂದ್ರಿ?
ಹ್ಮ್.
ಏನಂತಂದ್ರಿ?
ಅಲ್ಲ, ಬ್ಯಾಗ್ನು ತೆಗಿಯಂಗಿಲ್ಲನ ನೋಡ್ರಿ. ಡೈರೆಕ್ಟ್ ಟ್ಯೂಷನಿಂದ ಬ್ಯಾಗ್ ಹಾಕೊಂಡನ ಸ್ಕೇಟಿಂಗ್ ತಗೊಂಬಂದ ನೋಡ್ರಿ. ಸ್ಕೇಟಿಂಗ್ ತಗೊಂಡ್ ಆಡಿದ್ದನ ಆಡಿದ್ದ. ಬ್ಯಾಗ್ ತೆಗಿ ಮೊದಲ, ನೀರು ಕುಡಿ ಬಾ.
ನಂಗ್ ತಿನ್ನಕ್ಕೆ ಅಂತಂದ್ರಿ?
ತಿನ್ನಕ್ಕೇನು ತಂದಿಲ್ಲಪ್ಪ ನಾವು. ಇದಿಷ್ಟ ಶಾಪಿಂಗ್ ಮಾಡ್ಕೊಂಡ್ ಬಂದೀವಿ ನೋಡು. ಕೈ ತೆಗಿ.
ಕಾಜಿಂದಲ್ಲೈತಿ, ಯಾವ್ದಾರ ಒಂದ್ ಕಾಜಿಂದ ಐತಿ.
ಇದೊಂದು ಕಾಜಿಂದ ಇತ್ತು ನೋಡು. ಎಲ್ಲ ಎಲ್ಲಿತ್ತು? ನಾವು ಇಲ್ಲ ಐತ್ ನೋಡು.
ಸರಿ, ನೋಡ್ತೇನೆ.
ಹೌದಾ? ಅವಾಗ ಹೊಡಿತಿತ್ತು ಮತ್ತ ಅವ ಹೊಡಿತಿತ್ತು. ಹೊಡೆದು ನೋಡ್ತೀರ.
ನಾಳೆ ಗುಲಾಬ್ ಜಾಮೂನ್.
ಅದಕ್ಕ ತೊಗೊಂಬಂದಿನ್ ಮಾಡ್ಬೇಕಂತೇಳಿ ನಾ ಮೊನ್ನೆ.
ನಾಳೆ ಮಾಡ್ಬೇಕು ನೀವು.
ಮೊನ್ನೆ ನಿನ್ನ ಬರ್ತಡೇಕೊಂಡು ಮಾಡೋಕ್ಕಾಗ್ಲಿಲ್ಲ, ಸೊ ಹಂಗಾಗಿ ಮಾಡೋಣ ಅಂತ ತಂದಿನಿ.
ಇದು ಏನಿದ?
ಅದು ಓಡೋನಿಲ್ಲ, ಬಾತ್ರೂಮ್ನಾಗ ಇಡೋದು.
ಇದೇನಿದ? ಇದೇನಿದ?
ಅದು ಮಸಾಲ, ಅದು ಗರಂ ಮಸಾಲ. ಸೊ ನೋಡ್ರಿ, ಇಷ್ಟು ಶಾಪಿಂಗ್ ಮಾಡ್ಕೊಂಡ್ ಬಂದೀವಿ.
ತಿನ್ನಾಕ?
ಸೊ ನೋಡ್ರಿ, ಇಷ್ಟು ಶಾಪಿಂಗ್ ಆಗೈತಿ. ಸೊ ನೋಡ್ತಾ ಇರ್ಬೋದು. ತಿನ್ನಕ್ಕೆ ಏನೂ ತಂದಿಲ್ಲ. ಮತ್ತೆ ಇಲ್ಲಿ ಜ್ಯೂಸ್ ತಂದೈತೆ ನೋಡಿ, ಕಾಣವಲ್ದ ಜ್ಯೂಸ್.
ಕುಡಿಯಾಕ ಅಂದಿಲ್ಲ.
ತಿನ್ನಾಕಂದಿ. ಸೊ ಇದಿಷ್ಟು ಶಾಪಿಂಗ್ ಅನ್ನ ಏನಿಲ್ಲ ಅಂದ್ರು ಒಂದು ನಿಯರ್ 3000 ಐತೆ ನೋಡ್ರಿ. ಬಿಲ್ ಐತೆ, ತೋರಿಸ್ತೀನಿ. 2600 ಸಮಥಿಂಗ್ ಇತ್ತು ನೋಡ್ರಿ, ಇಲ್ಲಿ ಐತಿ. 2690 rupees, ಅಂದ್ರೆ 2700 rupees, 10 rupees ಕಡಿಮೆ.
ಹಂಗಂದ್ರ ನೀವು ಅನ್ವಿತಾನು ಕರ್ಕೊಂಡ್ ಹೋಗಿರ್ಬೇಕು.
ಅನಿತನ್ ಕರ್ಕೊಂಡೋಗಿಲ್ಲಪ್ಪ, ಆಕಿ ಟ್ಯೂಷನ್ ಹೋಗಿ ಹೇಳಲ್ಲ. ಅರವಿಂದ್, ಒಂದ್ ಬಡ ಬಡ ಜೋಡ್ಸಪ್ಪ, ಎಲ್ಲೆಲ್ಲಿ ಇಡೋದು ನೋಡು. ನೋಡ್ರಿ, ಎಲ್ಲಿ ಹತ್ತಕತ್ತಾನ. ಅರವಿಂದ್, ಡಿಮಾರ್ಟ್ನಾಗಿದ್ದ ಏನೇನು ಶಾಪಿಂಗ್ ಮಾಡ್ಕೊಂಡ್ ಬಂದೈತಿ ಹೇಳಪ್ಪ.
ನೂಡಲ್ಸ್.
ನೂಡಲ್ಸ್ ನೂಡಲ್ಸ್ ಅದನ್ನ ಹೇಳ್ಬೇಕು ಹೆಸರು ಯಾವ್ಯಾವ ನೂಡಲ್ಸ್ ಅಂತೇಳಿ.
ಇವೇನಿವ?
ಸೊ ಇದು ನೋಡ್ರಿ ಮ್ಯಾಗಿ ನೂಡಲ್ಸ್, ಇದೊಂದು ಇಪ್ಪಿ ನೂಡಲ್ಸ್, ಎರಡು ಒಂದೇ ತರ ತಂದಿದ್ವಿ. ಅದ್ರ ಅದೊಂದು ಅದೊಂದು ತಗೊಂಡ್
ಇವತ್ತು ಇದನ್ನ ತಗೊಂಡೆ.
ಏನ್ ಹೇಳ, ಪಟ ಪಟ ಹೇಳಿ ನೋಡೋಣ.
ನೂಡಲ್ಸ್. ಹಾ, ಬೆಲ್ಲ. ಇವೇನಿವ?
ನೋಡು ಚಂದಾಗ. ಉದ್ದಿನ ಬೇಳೆ.
ಉದ್ದಿನ ಬೆಲೆ.
ನೆನಪಿಟ್ಕೋಬೇಕಾ, ನೆಕ್ಸ್ಟ್ ಟೈಮ್ ಮತ್ ಕೇಳ್ದಾಗ ಹೇಳ್ಬೇಕು.
ಕೆಡ್ಲಿ.
ಓಕೆ, ಗುಡ್.
ಕಡ್ಲಿ.
ಹಾ, ನೆಕ್ಸ್ಟ್.
ಕಡ್ಲಿ ಹಿಟ್ಟ. ಸಕ್ಕರೆ.
Very good.
ಅವಲಕ್ಕಿ. ಇದೇನಿದು?
ಸಾಂಬಾರ್ ಅದನ್ನ ಜಾಸ್ತಿ ಮಾಡ್ತೀವಲ್ಲ, ಗೊತ್ತಿಲ್ಲ ಅರವಿನ.
ಬೆಳ್ಳಿ.
ಅದ ಯಾವ ಬೇಳೆ? ಬೇಳೆ ಒಳಗ ವೆರೈಟಿ ಬೇಳೆ ಅದಾವು. ಚೆನ್ನಾಗಿ ಬೇಳೆ.
ಚೆನ್ನಾಗಿ ಬೆಳ್ಳಿ. ಹಾ.
ಸಾಫ್ಟ್ ಇರ್ತಾವ ಹಾಳಿ ಮೆಲಕ ಜಗ್ಗು.
ಅವಲಕ್ಕಿ. ಇದೇನಿದು? ಬೆಲ್ಲ. ಇದೇನು?
ಅದೇ ನೋಡು.
ಉಪ್ಪಿಟ್ಟು ಹಿಟ್ಟ.
ಹಾ, ಉಪ್ಪಿಟ್ಟಿಟ್ಟಲ್ಲ ಅದು.
ಮತ್ತ?
ಚಿರೋಟಿ ರವೆ.
ರೊಟ್ಟಿ ರೊಟ್ಟಿ.
ರವಾ ರೊಟ್ಟಿ ಮಾಡಿದ್ನಲ್ಲ, ಆ ರವಾ ಅದು.
ಹಾ. ಮತ್ತ ಇದೇನು? ಸಕ್ಕರೆ.
ಓಕೆ.
ಖರ್ಜೂರ. ಮತ್ತ ಇದನ್ನ ಮಸಾಲ. ಜ್ಯೂಸ.
ಮುಂದ್ ಬಾ ಹಂಗ, ಅಲ್ಲೇ ಕುಂತು ಇಲ್ಲಿ ಮುಂದದವು.
ಜ್ಯೂಸ.
ನೆಕ್ಸ್ಟ್.
ಮತ್ತ ಇದೇನಿದು? ಗುಲಾಬ್ ಜಾಮೂನ. ಇದೇನಿದು?
ಏನ್ ನೋಡು.
ಗೊತ್ತಿಲ್ಲ.
ಚಂದಾಗ ನೋಡು.
ಇಡ್ಲಿ, ಇಡ್ಲಿ ಹಿಟ್ಟ.
ಇಡ್ಲಿ ರವಾ, ಇಡ್ಲಿ ಹಿಟ್ಟಲ್ಲ ಅದು, ರವಾ.
ರವಾ. ಹಾ, ಸೋಪ.
ಎದ್ರ ಸೋಪವ್ವ?
ಬಾಂಡೆ ತೊಳೆ ಸೋಪ.
ಓಕೆ.
ಇದೇನಿದು? ಉಪ್ಪಿನಕಾಯಿ.
ಉಪ್ಪಿನಕಾಯಿ ಅದ.
ಮತ್ತ?
ಸೆಜ್ವಾನ್ ಚಟ್ನಿ ಅದ.
ಶೇಜ್ವಾನ್ ಚಟ್ನಿ.
ಬ್ರೆಡ್ನ್ಯಾಗ, ಚಪಾತ್ಯಾಗ, ತಾಲಿಪಟ್ನ್ಯಾಗ, ಪರೋಟದಾಗ ಹಚ್ಕೊಂಡ್ ತಿನ್ನೋದು.
ಇದೇನಿದು?
ದೋಸೆ ಒಳಗ ಹಚ್ಕೊಂಡ್ ತಿನ್ಬೋದು.
ಏನಂತಾರ? ಇದೇನು ಇದು? ಇದನ್ನ
ಅದೇನ್ ನೋಡ್, ಚಂದಾಗ ನೋಡು.
ಜಾಮ.
ಎಸ್.
ಅರ್ಶಿನ, ಅರ್ಶಿನ ಪುಡಿ.
ಓಕೆ. ಪಾಪಡ್.
ಹಪ್ಪಳ.
ಎಸ್.
ಇದೇನಿದ?
ಓಡೋನಿಲ್.
ಓಡೋನಿಲ್ಲ. ಮಜ್ಜು.
ಎಸ್ ನೋಡ್ರಿ. ಮತ್ತ ಅಲ್ಲಿ ಹೊರಗೊಂದೈತ್ ತೊಂಬೋಗು ಟೇಬಲ್ ಮೇಲೆ.
ತಿನ್ನಾಕ್ ತಂದೆ, ತಿನ್ನಾಕ್ ತಂದೆ ಮತ್ತೆ.
ಏನದ?
ಇದೇನಿದ?
N.
BANANA. Banana chips ಇವ.
Banana chips. So ನೋಡ್ರಿ, ಇಷ್ಟು ಶಾಪಿಂಗ್ ಮಾಡ್ಕೊಂಡ್ ಬಂದ್ವಿ. ಶಾಪಿಂಗ್ ಅನ್ನ ಮಾಡ್ಕೊಂಡ್ ಬಂದಿವಿ. ಈಗ ಇವನ್ನೆಲ್ಲ ಮೆಟ್ಟಿಗೆ ಹೊಂದ್ಸತ್ಲೆ ಸಾಕಾಗಿ ಹೋಗುತ್ತಾ. ಸೊ ಇದೊಂದು ದೊಡ್ಡ ಕೆಲಸ ಅಂತಾನೆ ಹೇಳ್ಬೋದು. ಸೊ ಗ್ರೋಸರಿ ಶಾಪಿಂಗ್ ಅನ್ನ ಈಸಿಲಿ ಮಾಡ್ಕೊಂಡ್ ಬಂದ್ಬಿಡ್ತೀವಿ. ಅವ್ನ ಮನೆಗ್ ಬಂದಿಂದ ಅವ್ನ್ ಹೊಂದಿಸ್ಕೊಂಡದನ್ನ ಕಷ್ಟ ನೋಡ್ರಿ. ಯಾವ್ಯಾವ ಡಬ್ಬಿ ಒಳಗ ಯಾವ್ಯಾವ ಕಾಳು ಕಡಿ ಎಲ್ಲ ಖಾಲಿ ಆಗ್ಯಾವು. ಸೊ ನೋಡ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೇಕು. ಉದ್ದಿನ ಬೇಳಿ ಇನ್ನೂ ಇಷ್ಟ ಅದ ನೋಡ್ರಿ. ಸೊ ಇನ್ನ ಇಷ್ಟು ಉದ್ದಿನ ಬೇಳೆ ಅದಾವು.
ವಾವ್, ಬನಾನಾ ಚಿಪ್ಸ್.
ಇದು ಇಡ್ಲಿ ಮಾಡಿದ್ನಿ ಅಂದ್ರೆ ಇವು ಖತಮ್ ಆಕ್ಕವು. ಮತ್ತೆ ಮಡಕೆ ಕಾಳು ಎಲ್ಲ ಖಾಲಿ ಆಗ್ಯಾವು, ಚೆನ್ನಾಗಿ ಬೆಲ್ಲ ಖಾಲಿ ಆಗ್ಯಾವು.
ಬರ್ರಿ ತಿನ್ನೋಣ, ಬರ್ರಿ ತಿನ್ನೋಣ.
ಹರಿದಿ ಹೆಂಗದಾವ?
ಮಸ್ತ್ ಅದಾವ.
ಮಸ್ತದ. ಅನ್ನನೂ ಆಯ್ತು ಈಗ. ಅರವಿಂದ್ ಬಂದಾನ ಈಗ. ಮತ್ ನೆಕ್ಸ್ಟ್ ಅನಿತನ್ ಕರ್ಕೊಂಬರಕ್ ಹೋಗ್ಯಾರ ನೋಡ್ರಿ ಹಸ್ಬೆಂಡ್. ಸೊ ಈಗ ಅನ್ವಿತಾ ಒಂದ್ ಕಡೆ ಟ್ಯೂಷನ್ಗೆ ಹೋಗ್ತಾಳ, ಮತ್ತ ಅರವಿಂದ್ ಒಂದ್ ಕಡೆ ಟ್ಯೂಷನ್ಗೆ ಹೋಗ್ತಾನ. ಮೊದ್ಲಾದ್ರೆ ಇಬ್ರು ಒಂದ ಕಡೆ ಹೋಗ್ತಿದ್ರ. ಅಂದ್ರೆ ಅನ್ವಿತಾ ಟ್ಯೂಷನ್ಗೆ ಹೋಗಂಗಿಲ್ಲ, ಕೋಚಿಂಗ್ ಕ್ಲಾಸ್ ಹಾಕಿವಿ. ಸೊ ಹಂಗಾಗಿ ಇಬ್ರು ಬೇರೆ ಬೇರೆ ಕಡೆ, ಇಬ್ರು ಕಳಿಸಿ ಬರ್ಬೇಕು, ಇಬ್ರು ಹೋಗಿ ಕರ್ಕೊಂಡ್ ಬರ್ಬೇಕು. ಸೊ ಡಬಲ್ ಡಬಲ್ ಕೆಲಸ ಈಗ. ಸಕ್ಕರೆ ಡಬ್ಬಿ ಒಳಗ ಸಕ್ಕರೆನ ಹಾಕ್ಬೇಕು. ಸೊ ಸದ್ಯಕ್ಕ ಚೆನ್ನಾಗಿ ಬೇಳೆ ಒಂದು ಹಾಕಿದೆ. ಸೊ ಇನ್ನು ಬೆಲ್ಲನೂ ಒಂದ್ ಸ್ವಲ್ಪ ಐತಿ ಡಬ್ಬಿ ಒಳಗ. ಅವಲಕ್ಕಿನೂ ಅದಾವು. ಎಲ್ಲ ಕಂಪ್ಲೀಟ್ ಖಾಲಿಯಾಗಿ ನಾನು ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಅದಾವು. ಸೊ ಈಗ ಎಲ್ಲ ಗ್ರೋಸರೀಸ್ ಐಟಮ್ಸ್ನು ಎಲ್ಲ ಜೋಡಿಸ್ಕೊಂಡೆ ನೋಡ್ರಿ. ಸಕ್ಕರೆ ಹಾಕೊಂಡೆ ಮತ್ತು ಚೆನ್ನಾಗಿ ಬೇಳೆ. ಸೊ ಎರಡ ಖಾಲಿಗಿದ್ದು ಬಾಕ್ಸ್ ಒಳಗೆ. ಸೊ ಇನ್ನೆಲ್ಲ ಈ ಒಂದು ಬುಟ್ಟಿ ಮಾಡೀನಿ, ಆ ಬುಟ್ಟಿ ಒಳಗೆ ಎಲ್ಲ ತುಂಬಿಸಿಟ್ಕೊಂಡಿನಿ. ಮತ್ತು ಒಂದು ದೊಡ್ಡ ಬಾಕ್ಸ್ ಮಾಡೀನಿ, ಆ ಬಾಕ್ಸ್ ಒಳಗೆ ತುಂಬಿಸಿಟ್ಟೆ ನೋಡ್ರಿ. ಆ ಬಾಕ್ಸನು ಫುಲ್ ಆಯಿತು ಮತ್ತು ಇದೊಂದು ಬುಟ್ಟಿನೂ ಫುಲ್ ಆಗೈತಿ. ಸೊ ಖಾಲಿ ಆದಾಗ ಖಾಲಿ ಆದಾಗ ಸೊ ಈ ಬಾಕ್ಸ್ ಒಳಗೆ ಸ್ಟೋರ್ ಮಾಡ್ಕೊತೀನಿ. ಸೊ ಈ ರೀತಿಯಾಗಿ ಮಾಡ್ತೀನಿ ನೋಡ್ರಿ. ಸೊ ನೀವು ಹೆಂಗೆ ಮಾಡ್ತೀರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಬಾಕ್ಸ್ ಸಾಲಂಗಿಲ್ಲ, ಆ ಬುಟ್ಟಿ ಸಾಲಂಗಿಲ್ಲ, ಅದೊಂದು ದೊಡ್ಡ ಡಬ್ಬಿನೂ ಸಾಲಂಗಿಲ್ಲ. ಸೊ ಇಷ್ಟು ಸ್ಟೋರೇಜ್ ಮಾಡ್ಕೊತೀನಿ. ಸೊ ನೋಡಿದ್ರ ಮೊದ್ಲ ಎಲ್ಲ ಖಾಲಿ ಆಗೋಕ್ಕಿಂತ ಮೊದ್ಲ ತರಂಗಿಲ್ಲ, ಒಂದ್ ಸ್ವಲ್ಪ ಅಷ್ಟ ನೋಡ್ರಿ. ಈಗ ಮಡಕೆ ಕಾಳು ಸೊ ಇಷ್ಟ ಸ್ವಲ್ಪ ಅದಾವ ಮಡಿಕೆ ಕಾಳು. ಸೊ ಇದಿಷ್ಟು ತಗೊಬಂದಿನಿ. ಮತ್ತು ಉದ್ದಿನ ಬೇಳೆನೂ ಒಂದು ಸ್ವಲ್ಪ ಅದಾವು. ಒಂದ್ಸಲ ಇಡ್ಲಿ ಮಾಡಿನಾರ ಖಾಲಿ ಆಗ್ತವು ಅಷ್ಟ. ಇನ್ನು ವಟಾಣಿ ಕಾಳಿನೂ ಅದಾವು, ವಟಾಣಿ ಕಾಳು ಏನು ತಂದಿಲ್ಲ. ಇನ್ನು ಹೆಸರು ಬೇಳೆನೂ ಅದಾವು, ಇನ್ನೂ 1 ಕೆಜಿ ಅಕ್ಕ, 1.5 ಕೆಜಿ ಅಕ್ಕವೇನೋ. ಸೊ ಹೆಸರು ಬೇಳೆನೂ ಅದಾವು ಮತ್ತು ಹೆಸರು ಕಾಳನು ಅದಾವು, ಊರಾಗಿದ್ದನ ತೊಗೊಂಬಂದೀವಿ. ಸೊ ಬುರ್ಬುರಿ ಆಗಿದ್ದು ಬಿಸಿಲಿಗೆ ಹಾಕಿ ಒಣಗಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಮತ್ತೊಂದೆರಡು ಸಲ ದೀಪಾವಳಿಗೆ ಮತ್ತು ಕಾರ್ತಿಕಕ್ಕೆ ಹೋಗಿ ಬಂದ್ನೆಲ್ಲ ಮತ್ತೆ ಹುಳ ಹುಳ ಆಗ್ಯಾವು. ಮತ್ತೆ ಬಿಸಿಲಿಗೆ ಹಾಕಿ ಒಣಗಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು ಮತ್ತೆ.
ಇನ್ನು ಖಾರ ಖಾರ ಅಂತೂ ಹೊರಗೆ ತರ್ತೀವಿ. ಉಪ್ಪಂಕರ ಏನು ಡಿಮಾರ್ಟ್ನಾಗ ಏನು ತರಂಗಿಲ್ಲ, ಇಲ್ಲೇ ಮನೆ ಹತ್ರ ಇರೋ ಅಂಗಡಿ ಒಳಗೆ ಹೋಗಿ ತೊಗೊಂಬರ್ತೀನಿ ನೋಡ್ರಿ. ಹುಣಸೆಹಣ್ಣಂತೂ ಸುಮಾರು ವರ್ಷಗಳಿಂದನ ತೊಗೊಂಡ್ ಬಂದೈತಿ. ಸೊ ಈ ರೀತಿಯಾಗಿತ್ತು ಈ ತಿಂಗಳ ಗ್ರೋಸರಿ ಶಾಪಿಂಗ್ ನೋಡ್ರಿ. ಇನ್ನು ಮೇ ಬಿ ಒಂದು ತಿಂಗಳು, ಒಂದು ತಿಂಗಳು ಯಾಕೆ, 2 ತಿಂಗಳವರೆಗೆ ನಾವು ಶಾಪಿಂಗು ಮಾಡಂಗಿಲ್ಲ ನಾವು ಗ್ರೋಸರಿ ಶಾಪಿಂಗು. ಸೊ ಒಟ್ಟಿಗೆ ಮಾಡ್ಕೊಂಬಂದೇವಿ ನೋಡ್ರಿ. ಅಲ್ಲೇ ಒಳಗೆ ಗ್ರೋಸರೀಸ್ ಎಲ್ಲ ಜೋಡಿಸಿ ಇಟ್ಕೊಳಕಂತೀನಿ ನಾನು. ಇವ ಇಲ್ಲ ತನ್ನ ಆಟ ಎಬ್ಸ ನೋಡ್ರಿ. ಆ ಜ್ಯೂಸ್ ಬಾಟಲ್ ಓಪನ್ ಮಾಡಿ ಅದು ಸಣ್ಣ ಬಾಟಲ್ಗೆ ಹಾಕೊಂಡು ನೋಡ್ರಿ. ಯಾಕೆ ಅದ ಬಾಟಲ್ನಾಗಿದ್ದ ಡೈರೆಕ್ಟ್ ಗ್ಲಾಸಿಗೆ ಹಾಕೊಂಡು ಕುಡಿಬಾರ್ದಂತ ಐತನ ರೀ? ಸೊ ಇವ್ರನ್ನ ಯಾವಾಗೂ ಕಾಕೊಂತ ಇರ್ಬೇಕು ನೋಡ್ರಿ ಅರವಿಂದ್ ಅಂಕರ. ಸೊ ಅಷ್ಟು ಕೈ ಸುಮ್ ಕುಂದ್ರಂಗಿಲ್ಲ, ಒಟ್ಟು ಏನಾರ ಕಿತ್ವಿ ಮಾಡ್ತಾನೆ ಇರ್ಬೇಕವ. ಸೊ ಅಷ್ಟೊಂದು ನಾಟಿ ಆಗ್ಯಾನ ಇವಾಗ ಅಂಕರ. ಇವಾಗ 1.5 ವರ್ಷ ಆಯ್ತು. ಸೊ ಅಷ್ಟು ನಾಟಿ ಆಗ್ಯಾನ ನೋಡ್ರಿ ಅರ್ವಿನ. ಆಟು ಇಟು ಕಿಡಿಗೇಡ್ತನ ಮಾಡಂಗಿಲ್ಲ. ಒಮ್ಮೆ ಸಿಟ್ಟು ಬರಸ್ತಾನ, ಒಮ್ಮೊಮ್ಮೆ ನಗು ಹಂಗ್ ಮಾಡ್ತಾನ. ಸೊ ಹಂಗತೆ ಮಾಡ್ತಾನ. ಬರ್ಸಿದಿ?
ಸಂಡೇ.
ಸಂಡೇ, ಸಂಡೇದ್ ಮುಂದ. ಈಗ ಇವತ್ತು, ಇವತ್ತಿಂದ ಇವತ್ತ ನೋಡ್ರಿ. ಆಗ್ಲೇ ನಮ್ಮ ಮರಿನ ಸಂಡೇದ್ ಕೇಳಕ್, ನಾವು ಸಂಡೇ ಏನ್ ಮಾಡ್ತೀವಿ ಮಮ್ಮಿ ಅಂತೇಳಿ. ನೋಡ್ರಿ, ಇವತ್ತಿನ ಫ್ರೈಡೆ. ಏ, ನೀರ್ ಹಾಕಿ ಮತ್ತೆ ಒರ್ಸು. ಜಿಬಿ ಜಿಬಿ ಆಗ ಇರ್ತೈತೆ ಅದು.
ಎದಕ್ಕ ಹೋಗಿ ಬಂದಾರ ಅದಕ್ಕ.
ಎದಕ್ ಹೋಗಿ ಬಂದಿವಿ? ಬರ್ದಾವ, ನೀರ್ ಕುಡಿ ಬರ್ದಾವ.
ನಂಗ್ ನೀರಡಿಸಿ ಆಗೈತೆ.
ಈಗ ನಾವು ಮೆಟ್ಲು ಹತ್ಕೊಂಡ್ ಬಂದಿ ಇಲ್ಲ, ಒಂದ್ 5 ನಿಮಿಷ ಬಿಟ್ಟು ಕುಡಿ. ಹಿಂಗ ಹಿಂಗ ಜೋರ್ಸೆ ಹಿಂಗ ಉಸಿರಾಡ್ತಿರ್ತಿಲ್ಲ, ಆ ಟೈಮ್ನ ನೀರ್ ಕುಡಿಬಾರ್ದು.
4 ತಾಸ ಆತ್ ನೀರ
ನೀರ್ ತಗೊಂಡೋಗಿಲ್ಲ ನೀನ್?
ಇಲ್ಲ.
ನೋಡಿಕಿನ ನೀರ್ ತಗೊಳಾರ್ದ ಹಂಗ ಹೋಗ ಟ್ಯೂಷನಿಗೆ. ಹಾ, ಹಿಂಗ ಐಕಿ ಬರೀ ಮುಂಜಾಲಾರ ಬೈದೀನಿ.
ಪಪ್ಪ ಜೀನ್ಸ್ ಪ್ಯಾಂಟ್ ಹಾಕೊಂಡಾನ, ಅದು ಇನ್ಶರ್ಟ್ ಮಾಡಿ.
ಹಾ, ಯಾಕ್ ಹಾಕೊಂಡ್ರ?
ಹೋಗ್ ಬಂದೇನೆ. ಎದಕ್ಕ? ಅವ್ರ ನಾನು ಹೋಗ್ ಬಂದೆ.
ನೋಡ್ರಿ, ಅನ್ವಿತ ಎಲ್ಲ ಎನ್ಕ್ವೈರಿ ಮಾಡ್ತಾ.
ನೋಡಿ.
ಎಲ್ ಕುಡಿ ಅಂದಿ, ಮತ್ತೊಂದ್ ಬಾಟ್ಲಿ ಹಾಕೊಂಡ್ ಇಟ್ಕೊಂಡಾನ. ಏನಿತ್ತಲ್ಲ ಡಿಮಾರ್ಟ್ ಒಳಗ?
ಅವನಿಗೆ.
ಯಾವ ಹಂಗ ನಿಮಗ ಇದು ಮಜಾಕ್ ಮಾಡ್ಯಾನ ಅವ.
ನೀನ ನೀನ.
ಏನ್ ಅನ್ವಿತ?
ನೀನಿದ್ರೆ.
ಜಲ್ದಿ ಸೆ ಕರ್ಕೊಂಡ್ ಕರ್ಕೊಂಡ್.
ನೋಡಿ ನೋಡಿ, ಆಕಿ ಅಂತ ಕಿರುದಕ್ಕನು ನೀ ಅನ್ನೋದಕ್ಕೂ ಅದ ಖರೆ ಅನ್ಕೊಂತಾಳ ಆಕಿ. ಹೆಂಗ್ ಗೊತ್ತಾರವಿ ನಾ ಮೊಬೈಲ್ ಹೆಸರು? ನೋಡ್ರ, ಐಫೋನ್ 15 ಪ್ರೋ ಮ್ಯಾಕ್ಸ್ ಅಂತ. ನನಗ ನೆಟ್ಟಗ ಐಫೋನ್ ಹೆಸರು ಗೊತ್ತಿಲ್ಲ ಅಲ್ಲೇ. ಹಾ, ನಿನಗೆ ಹೆಂಗ್ ಗೊತ್ತಾರ?
100 ಐಫೋನ್ 15 ಪ್ರೋ ಮ್ಯಾಕ್ಸ್ ಅನ್ನಲ್ಲ, 100 ಪ್ರೋ ಮ್ಯಾಕ್ಸ್ ಅನ್ನು ಬರ್ತೈತಿ.
ಹೌದಾ? ಬಾರಿ ಅಲ್ಲಪ್ಪ ಅರ್ವಿನ. ನೋಡಲ್ಲ, ಮೊಬೈಲ್ ಹೆಸರು ಹೆಂಗ ಆಗತ್ತಾನ, ಐಫೋನ್ 15 ಪ್ರೋ ಮ್ಯಾಕ್ಸ್ ಅಂತ.
ಐಫೋನ್ 15 ಪ್ರೋ ಮ್ಯಾಕ್ಸ್.
ಎಲ್ಲಿದ್ದ ನೋಡಿ ಅಪ್ಪ ಫೋನ್ ಹೆಸರು? ಮೊಬೈಲ್ ಟಿವಿ ಒಳಗ್ ನೋಡಿನಾ? ಹಾ ಹಾ.
ಐಫೋನ್.
15 Pro Max.
ಅದು ಹೆಂಗಿರ್ತೈತಿ?
ಅದ ಇಷ್ಟ ಸಣ್ಣದಿರ್ತೈತೆ. ಅದ್ರ ಮೇಲೆ ಅಪ್ಪಲದ ಇದ ಚಿತ್ರ ಚಿತ್ರ ಸಣ್ಣದ ನಡಬರ್ಕ್.
ಸೊ ಫ್ರೆಂಡ್ಸ್, ನೋಡ್ರಿ, ಊಟ ಮಾಡಬೇಕು.
ಇದ್ರಲ್ಲೇ ಬರ್ಗರ್ನು ಮಾಡಬಹುದಾ?
ಬರ್ಗರ್ ಅಲ್ಲಪ್ಪ ಇದು.
ನೋಡಿಲ್ಲೇ.
ಇದು ರೈಸ್ ಜೊತೆನೂ ಹಾಕ್ಕೋಬೋದು ಅನ್ಸುತ್ತೆ. ಸೊ ಬ್ರೆಡ್, ಸ್ಯಾಂಡ್ವಿಚ್, ದೋಸೆಗೆಲ್ಲ ಹಾಕೊಂಡು ತಿನ್ಬೋದು. ಸೊ ನೋಡೋಣ ಹೆಂಗಿರುತ್ತೆ ಟೇಸ್ಟ್ ಅಂತೇಳಿ. ಸೊ ಫಸ್ಟ್ ಟೈಮ್ ಟೇಸ್ಟ್ ಮಾಡಕ್ಕಂತಿರೋದು ಸೆಜ್ವಾನ್ ಚಟ್ನಿನ ರೈಸ್ ಜೊತೆ ಹೆಂಗಿರುತ್ತೆ ಅಂತ. ಸೊ ದೋಸೆ ಜೊತೆಗೆ, ತಾಲಿಪಟ್ಟು ಜೊತೆಗೆ ಟೇಸ್ಟ್ ಮಾಡೋಕೆ ದೋಸೆ ಮತ್ತು ತಾಲಿಪಟ್ಟಿಲ್ಲಲ್ಲ, ಸೊ ಹಾಗಾಗಿ ರೈಸ್ ಜೊತೆ ಟೇಸ್ಟ್ ಮಾಡೋಣ ಅಂತ. ಚೆನ್ನಾಗಿರ್ಬೋದು ಅಂತ ಅನ್ಸುತ್ತೆ ರೈಸ್ ಜೊತೆ. ಸೊ ನೋಡೋಣ. ಇದು ಸ್ವಲ್ಪ ನೋಡಕ್ಕೆ ಹೆಂಗೈತಿ ಅಂತಂದ್ರೆ, ಸೊ ನಮ್ಮ ಕಡೆ ನಾವು ಕೆಂಪಿಂಡಿ ಮಾಡ್ತೀವಲ್ಲ ಫ್ರೆಂಡ್ಸ್, ಸೊ ಅದೇ ರೀತಿ ಇರ್ಬೋದು ಅಂತ ಅನ್ಸುತ್ತಾ. ಸ್ವಲ್ಪ ಹುಳಿ ಹುಳಿನೂ ಇರ್ಬೋದು. ನೋಡೋಣ ಹೆಂಗೈತಿ ಅಂತ. Yes, correct. So same ಅದ ಟೇಸ್ಟ್ ಐತಿ ನೋಡ್ರಿ. ನಮ್ಮ ಕಡೆ ಕೆಂಪು ಚಟ್ನಿ ಏನು ಮಾಡ್ತೀವಲ್ಲ, ಕೆಂಪಿಂಡಿ, ಸೊ ಅದೇ ರೀತಿನೇ ಐತಿ. ಅದು ಸ್ವಲ್ಪ ನಾವು ಚಟ್ನಿನ ಗಟ್ಟಿಗೆ ಮಾಡಿರ್ತೀವಿ, ಇದು ಸ್ವಲ್ಪ ತೆಳ್ಳಗೈತಿ ಅಷ್ಟ. ಆ್ಯಂಡ್ ಹುಳಿ ಸ್ವಲ್ಪ ಜಾಸ್ತಿ ಐತಿ.
ಒಂದ ತುತ್ತ.
ನಿಂಬೆನದು ಜಾಸ್ತಿ ಹಾಕ್ಯಾರ ಇದ್ರಾಗ. ಚೆನ್ನಾಗೈತಿ. ಸೊ ನಾನು ನೋಡೋಣ ಸೆಜ್ವಾನ್ ಚಟ್ನಿ ಅಂದ್ರೆ ಹೆಂಗಿರುತ್ತೆ ಅಂತಂದು ತೊಗೊಂಬಂದೆ ಈ ಸಲ ಡಿಮಾರ್ಟಿಗೆ ಹೋದಾಗ. ಸೊ ನಾನು ಡಿಮಾರ್ಟಿಗೆ ಹೋದಾಗ ಬೆಳ್ಳುಳ್ಳಿ ಉಪ್ಪಿನಕಾಯಿ ಹುಡ್ಕಂತಿದ್ದೆ. ಸೊ ಆ ಟೈಮ್ನಾಗ ಈ ಚಟ್ನಿ ಸಿಕ್ತು ನೋಡ್ರಿ, ಚೆನ್ನಾಗೈತಿ ಸೆಜ್ವಾನ್ ಚಟ್ನಿ.
ಈ ಸಲ ದೋಸಾ ಮಾಡಿದ್ರು ಕೂಡ ಅದನ್ನ ತಿನ್ನೋಣ.
ದೋಸಾ ಜೋಡಿ ತಿನ್ಬೋದು. ಇವಾಗ ರೈಸ್ ಜೊತೆ ತಿನ್ನಕತ್ತೀನಿ, ಇದ್ರ ಜೊತೆನೂ ಚಲೋ ಐತಿ ಕಾಂಬಿನೇಷನ್.
ಟೇಸ್ಟ್ ಮಾಡಿಲ್ಲ.
ಮತ್ತು ತಾಲಿಪಟ್ ಜೊತೆನೂ ತಿನ್ಬೋದು, ಮತ್ತು ಬ್ರೆಡ್ ಜೋಡಿನೂ ತಿನ್ಬೋದು, ಸ್ಯಾಂಡ್ವಿಚ್. ಸೊ ಇದು ಎಲ್ಲದಕ್ಕೂ ಸೂಟ್ ಆಗುತ್ತೆ. ಎಸ್, ಈಗ ನೋಡ್ರಿ, ಊಟ ಮಾಡಿ ಬಾಂಡೆ ಎಲ್ಲ ತೊಳ್ಕೊಂಡೆ. ಸೊ ಫುಲ್ ಕಿಚನ್ ಕೌಂಟರ್ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡೇನಿ. ಸೊ ನೋಡ್ತಾ ಇರ್ಬೋದು. ಸೊ ನೈಟನ್ನು ಫುಲ್ ಇದು ಕೆಲಸ ಎಲ್ಲ ನಾವು ಮುಗಿಬೇಕು, ಇಲ್ಲ ಅಂತಂದ್ರೆ ನನಗೆ ಸಮಾಧಾನ ಇರಲ್ಲ, ಒಂಥರ ಇರಿಟೇಟ್ ಆಗ್ತಿರ್ತೈತಿ. ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಡೈರೆಕ್ಟ್ ಅಡುಗೆನ ಮಾಡ್ಬೋದು. ಬ್ರೇಕ್ಫಾಸ್ಟ್ ಮಕ್ಕಳು ಸ್ಕೂಲ್ಗದು ರೆಡಿ ಮಾಡ್ಕೊಂಡು ಅಡುಗೆ ಮಾಡಿ ಕಳಿಸ್ಬಿಟ್ರೆ ಸೊ ಮಾರ್ನಿಂಗ್ ಕೆಲಸ ಈಸಿ ಅನ್ನಿಸ್ತೈತಿ. ಇನ್ನು ನೋಡ್ರಿ, ಅನ್ವಿತಾ ಬರ್ಕೊಳಕಂತಾಳ. ಹಸ್ಬೆಂಡ್ ಮತ್ತು ಅರವಿಂದ್ ಮಲ್ಕೊಂಡ್ರು. ಸೊ ಕಬ್ಬು ನೋಡ್ರಿ, ತಿಂದು ಬುಟ್ಟಿ ತುಂಬ ಹೆಂಗೆ ಹಾಕ್ಯಾರ. ಸೊ ಏನೋ ಕಬ್ಬು ತಿನ್ನು ಅದವು ನೋಡ್ರಿ. ಟೈಮು 11 ಓ ಕ್ಲಾಕ್ ಆಗೈತಿ. ನಮ್ಮದು ಒಂದು 10 ನಿಮಿಷ 15 ನಿಮಿಷ ಮುಂದೈತಿ. ಇನ್ನೂ ಅನ್ವಿತಾ ಊಟ ಮಾಡಿಲ್ಲ, ಹಸು ಆಗಿಲ್ಲ ಅಂತ ಆಕಿಗೆ. ಏನು ಊಟ ಮಾಡ್ತಾಳ ಬಿಡ್ತಾಳ.
ಅಂದ್ರ ಬನಾನಾ ಚಿಪ್ಸ್ ತಂದಿದ್ರಿಲ್ಲ, ಅದನ್ನ ತಿನ್ನಿ.
ಚಿಪ್ಸ್ ತಿಂದಳ, ಜ್ಯೂಸ್ ಕುಡ್ದಳ, ಸೊ ಹಾಗಾಗಿ ಹಸು ಇಲ್ಲ ಅಂತ. ವ್ಲಾಗ್ ಏನು ಮಾಡ್ತೇನೆ. ಓಕೆ ಫ್ರೆಂಡ್ಸ್, ಇವತ್ತಿನ ಇಡೀ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ಸ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.